ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾಗರ ಪಂಚಮಿ ಹಬ್ಬಕ್ಕೆ ಚಕ್ಲಿ ಮಾಡು ಮಾಡೀನಿ. ಅದು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬರ್ರಿ. ಈಗ ಚಕ್ಲಿ ಮಾಡ್ಲಿಕ್ಕೆ ರೇಷನ್ ಅಕ್ಕಿ ತೊಗೋಬೇಕ್ರಿ. ನೀವು ಎಷ್ಟು ತೊಗೋತೀರಿ ತೊಗೋರಿ, ನಾನು ಒಂದು ಸ್ವಲ್ಪ ಭಾಳ ತೊಗೊಂಡೀನಿ. ಅವು ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಅಕ್ಕಿ ಹಾಕಿ ಸ್ವಚ್ಛ ತೊಳಿಬೇಕ್ರಿ. ಒಂದು ಎರಡು ಮೂರು ಸರಿ ತೊಳಿಬೇಕ್ರಿ ಅವು. ಅವು ಒಂದು ಸ್ವಲ್ಪ ಪೌಡ್ರ್ ಹಚ್ಚಿರ್ತಾರೆ, ಹೊಲಸು ಇರ್ತಾವೆ. ಅದಕ್ಕೆ ಒಂದು ಎರಡು ಮೂರು ಸರಿ ಎಲ್ಲ ತೊಳೆದು ತೊಳೆದು ಒಂದು ಸರಿ ತೊಳೆದು ನೀರು ಜಾನ್ಬೇಕು, ಮತ್ತು ತೊಳಿಬೇಕು, ಮತ್ತು ನೀರು ಹಾಕಬೇಕು, ಮತ್ತು ನೀರು ಜಾನ್ಬೇಕು ರೀ. ಹಂಗೆ ಒಂದು ಎರಡು ಮೂರು ಸರಿ ಮಾಡಬೇಕು ಅಂದ್ರೆ ಎಲ್ಲ ಹೊಲಸು ಹೋಗ್ತದೆ, ಬೆಳ್ಳಗಾತಾವ್ರಿ ಅಕ್ಕಿ. ಅವು ಏನದ ಅಷ್ಟು ಜಾನಿಸಿ ಒಂದು ಅರ್ಬಿ ಸೀರೆ ಅರ್ಬಿ ಹಾಕಿ ಅದ್ರ ಮೇಲೆಲ್ಲ ನೀರು ಜಾನಿಸಿ ಹಾಕ್ಬೇಕು ರೀ. ಹಾಕಿ ತೆಳ್ಳಗೆ ಒಣಾಕ್ಬೇಕು, ಸ್ವಲ್ಪ ನೆಳ್ಳಾಗೆ ಒಣಾಕ್ಬೇಕು ರೀ ಅವು. ಐದಾರು ತಾಸು ಪೂರ ಒಣಗಂಗೆ ಬಿಡ್ಬೇಕು ರೀ ಅವು. ಹಿಂಗೆ ಬಾಯಾಗ ಹಾಕಿ ಕಡಿದ್ರೆ ಮತ್ತೆ ಅಕ್ಕಿ ಟೈಪೇ ಕಟ್ಟ ಅನ್ಬೇಕು ಅವು. ಹಂಗೆ ಒಣಗಿಸಿ ಇಡ್ರಿ. ನೀವು ಬೇಕಂದ್ರೆ ಚಲೋ ಅಕ್ಕಿ ತೊಗೋತೀರಿ ತೊಗೋರಿ, ರೇಷನ್ ಅಕ್ಕಿ ಇರಲಿಲ್ಲ ಅಂದ್ರೆ ಚಲೋ ಅಕ್ಕಿ ತೊಗೋರಿ, ಅದ್ರಲ್ಲೇನೂ ಬರ್ತದೆ. ನಾನು ನಾಲ್ಕೈದು ತಾಸು ಒಣಗಿಸೀನಿ ರೀ, ಎಲ್ಲ ಒಣಗ್ಯಾವ್ರಿ ಅಕ್ಕಿ. ಹಿಂಗೆ ಹಿಡಿದ್ರೆ ಕಟ್ ಅಂತಾವ್ರಿ ಬಾಯಾಗ ಕಡಿದ್ರೆ. ಅವು ಏನದ ನಾ ಅದು ಹೆಂಗೆ ಹುರಿಬೇಕು ಅನ್ನೋದು ತೋರಿಸ್ಕೊಡ್ತೀನಿ ಬರ್ರಿ. ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಒಂದು ಬುಟ್ಟಿ ಇಡ್ರಿ. ಬುಟ್ಟಿ ಇಟ್ಟು ಅದು ಒಣಗಿದ್ದ ಅಕ್ಕಿ ಹಾಕ್ರಿ. ಒಣಗಿದ್ದ ಅಕ್ಕಿ ಹಾಕಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಬೇಕ್ರಿ ಅವು. ಅಂದ್ರೆ ಪೂರ ಕೆಂಪಾಗಂಗೆ ಹುರಿಬ್ಯಾಡ್ರಿ, ಸುಮ್ಮ ಹಿಂಗೆ ಕೈಯಾಗ ಹಿಡಿದ್ರೆ ಬಿಸಿ ಹತ್ಬೇಕು ಅವು, ಹಂಗೆ ಹುರಿರಿ. ಹಂಗೆ ಹುರ್ಕೊಂಡು ತಕ್ಕೋರಿ. ಈಗ ಹುರಿದು ತಕ್ಕೊಂಡಿಂದ ಒಂದು ಸ್ವಲ್ಪ ಆರು ತನಕ ಬಿಡ್ರಿ ಅವು. ಅವು ಆರಿಂದ ಅದಕ್ಕೆ ಹವೇಜ್ ಹಾಕ್ಬೇಕ್ರಿ. ಘಮ ಘಮ ವಾಸ ಬರ್ತದೆ ರೀ ಹವೇಜ್ ಹಾಕಿದ್ರೆ. ಒಂದು ಹಿಡಿ ಹವೇಜ್ ಹಾಕ್ಬೇಕು, ಒಂದು ಸ್ವಲ್ಪ ಜೀರಿಗೆ ಹಾಕ್ಬೇಕು ರೀ, ಒಂದು ಸ್ವಲ್ಪ ಹಿಂಗೆ ಹಾಕ್ಬೇಕು ರೀ. ಹಿಂಗೆ ಹಾಕಿ ಅದಕ್ಕೆ ಈಗ ಪುಟಾಣಿ ಹಾಕ್ಬೇಕು. ಒಂದು ಕಿಲೋದಷ್ಟು ಅಕ್ಕಿ ತೊಗೊಂಡ್ರೆ ಪಾವು ಕಿಲೋದಷ್ಟು ಪುಟಾಣಿ ಹಾಕ್ಬೇಕು ರೀ. ಒಂದು ಹಿಡಿ ದಪ್ಪನ ಅವಲಕ್ಕಿ ರೀ, ಅಂದ್ರೆ ದಪ್ಪನ ಅವಲಕ್ಕಿನ ಸೂಸ್ಲ ಮಾಡ್ಕೋತೀವಲ್ಲ ರೀ ನಾವು, ಅದು ಅವಲಕ್ಕಿ ಏನು ಹುರಿದು ಬೇಡ ಏನು ಬೇಡ ರೀ, ಹಂಗೆ ಒಂದು ಹಿಡಿ ಹಾಕುದು ಅದ್ರೊಳಗೆ ಹಾಕಿ ಎಲ್ಲ ಚಂದ ಕಲಸ್ಬೇಕು ರೀ ಅವು. ಕಲಿಸಿ ಗಿರಣಿಗೆ ಹಾಕೊಂಬರ್ರಿ. ಈಗ ಹಿಟ್ಟೆಲ್ಲ ರೆಡಿ ಆಯ್ತು ರೀ. ಈ ಚಕ್ಲಿ ಮಾಡೋದು ಹೆಂಗತ್ತ ನೋಡುಂಬರ್ರಿ. ಈಗ ಒಂದು ಬುಟ್ಟಿ ಒಳಗೆ ಹಿಟ್ಟು ಹಾಕೋರಿ. ಹಿಟ್ಟು ಹಾಕ್ಕೊಂಡು ನಡ್ಬರ್ಕ ಒಂದು ಸ್ವಲ್ಪ ತೆಗ್ಗ ಮಾಡಿರಿ. ತೆಗ್ಗ ಮಾಡಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ರಿ. ಒಂದು ಚಮಚೆ ಅರ್ಶಿನ ಪುಡಿ ಹಾಕ್ರಿ. ಸಣ್ಣ ಚಮಚಲ್ಲಿ ಒಂದು ಚಮಚೆ ಅರ್ಶಿನ ಪುಡಿ ಹಾಕ್ರಿ. ಆಮೇಲೆ ಒಂದು ನಾಲ್ಕು ಚಮಚೆ ಖಾರ ಪುಡಿ ಹಾಕ್ರಿ. ಒಂದು ನಾಲ್ಕು ನಿಮ್ಮ ಖಾರ ತಿಂತಿದ್ರಂದ್ರೆ ಒಂದು ಐದಾರು ಚಮಚೆ ಹಾಕ್ರಿ. ಸ್ವಲ್ಪ ಖಾರ ಕಡಿಮೆ ತಿಂತಿದ್ರಂದ್ರೆ ಒಂದು ನಾಲ್ಕು ಚಮಚೆ ಹಾಕ್ರಿ. ಆಮೇಲೆ ಅಜ್ವಾನ್ ತೊಗೊಂಡು ಕೈಯಾಗ ಹಾಕ್ಕೊಂಡು ಸ್ವಲ್ಪ ತಿಕ್ಕಿ ಹಾಕ್ಬೇಕ್ರಿ, ಅಂದ್ರೆ ಘಮ ಘಮ ವಾಸ ಬರ್ತದೆ ರೀ. ಅಜ್ವಾನ್ ತೊಗೊಂಡು ಹಿಂಗೆ ತಿಕ್ಕಿ ಒಂದು ಹಿಡಿ ಅಷ್ಟು ಒಂದು ನಾಲ್ಕು ಎರಡು ಮೂರು ಚಮಚದಷ್ಟು ಕೈಯಾಗ ಹಾಕ್ಕೊಂಡು ತಿಕ್ಕಿ ಅದಕ್ಕೆ ಹಾಕ್ಬೇಕ್ರಿ.
ಈಗ ಎಳ್ಳು ಹಾಕುದ್ರಿ. ಅವೇನು ಹಸಿ ಎಳ್ಳೆ ಹಾಕೋದ್ರಿ, ಹುರಿದಿದ್ದೇನಿಲ್ಲ, ಹಸಿ ಎಳ್ಳೆ ಒಂದು ಮುಷ್ಟಿಯಷ್ಟು ಎಳ್ಳು ಹಾಕೋದ್ರಿ. ಈಗ ಗ್ಯಾಸ್ ಹೊತ್ತಿಸಿ ಒಂದು ಸ್ವಲ್ಪ ಎಣ್ಣೆ ಕಾಸ್ಬೇಕು ರೀ. ಒಂದು ಕಿಲೋದಷ್ಟು ಹಿಟ್ಟಿತ್ತಂದ್ರೆ ಒಂದು ಸಣ್ಣ ಬಟ್ಟಲೇ ಒಂದು ಅರ್ಧ ಬಟ್ಲಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಚಂದ ಕಳ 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 ಕಾಯ್ಬೇಕು ನೋಡ್ರಿ ಅದು. ಅದ್ರಾಗ ಒಂದು ಚೂರು ಹೌದಲ್ಲ ನಂಗೆ ಹಿಟ್ಟು ಹಾಕ್ಬೇಕು ರೀ. ಅದು ಹಿಂಗೆ ಗುಳಿ ಗುಳಿ ಬತ್ತಂದ್ರೆ ಅದು ಕಾಯ್ದ ನಂಗೆ. ಈಗ ಅದು ಕಾಯ್ದಿದ್ದ ಎಣ್ಣೆ ಏನದ, ಈ ಎಲ್ಲ ಉಪ್ಪು ಖಾರ ಎಲ್ಲ ಹಾಕಿ ತೆಗ್ಗ ಮಾಡಿಯಲ್ರಿ, ಅದಕ್ಕೆ ಕಾಯ್ದಿದ್ದ ಎಣ್ಣೆ ಹಾಕಬೇಕು. ಹಾಕಿ ಒಂದು ಕಡ್ಚಿಗೆ ತೊಗೊಂಡು ಚಂದ ಚಮಚ ತೊಗೊಂಡು ಚಂದ ಕಲಸ್ಬೇಕು ರೀ. ಕಲಿಸಿ ಈಗ ಅದೇ ಗ್ಯಾಸ್ ಮೇಲೆ ಒಂದು ಅರ್ಧ ಬೊಗೋಣಿ ನೀರು ಎಸರು ಇಡ್ಬೇಕು ರೀ. ಅಂದ್ರೆ ಇದು ಪುಟಾಣಿ ಹುರಿದಿದ್ದು ಇರ್ತಾವೆ, ಅಕ್ಕಿನೂ ಹುರಿದಿದ್ವು ಇರ್ತಾವೆ ರೀ. ಜಿಗಿ ಕಡಿಮೆ ಆಗಿಬಿಟ್ಟಿರ್ತದೆ ರೀ ಇದಕ್ಕೆ. ಅದ್ರ ಸಲುವಾಗಿ ನೀರು ಎಸ್ರು ಹಾಕೊಂಡೆ ಅಂದ್ರೆ ಚಕ್ಲಿ ಮುರಿದಿಲ್ಲ. ಈಗ ನೀರು ಎಸ್ರು ಇಟ್ಟೀನಿ ರೀ. ಈ ನೀರು ಕತ ಕತ ಕುದೀತಾವೆ. ಈ ಕುದಿ ಮುಂದೆ ಏನದ, ಅದು ನಡ್ಬರ್ಕ್ ತೆಗ್ಗ ಮಾಡಿರ್ತೀವಲ್ಲ ರೀ ಎಣ್ಣೆ ಹಾಕಿದ್ದು, ಅದ್ರ ಮೇಲೆ ಇದು ಇಷ್ಟು ನೀರು ಹಾಕಬೇಕು. ಈಗ ಬಿಸಿನೀರೆಲ್ಲ ಹಾಕಿ ಹಿಂಗೆ ನಡುವು ಚಂದ ಕಲಸ್ಕೋರಿ. ಕೈಯ ಸುಡ್ತಿರ್ತದೆ ರೀ, ಚಮಚದ್ಲೇನೆ ಕಲಸ್ರಿ. ನೀವು ಬ ಕೈ ಭಾಳ ಸುಡ್ತಿತ್ತಂದ್ರೆ ಒಂದು ಹತ್ತು ನಿಮಿಷ ಬಿಡಿರಿ. ಬಿಟ್ಟಿಂದ ಮತ್ತು ತಣ್ಣೀರು ತೊಗೊಂಡು ನಾದ್ಕೋರಿ. ಇಲ್ಲ ನಿಮ್ಮ ಕೈ ಸ್ವಲ್ಪ ಭಾಳ ಬಿಸಿ ಹತ್ತಲ್ಲ ನಡೀತಿತ್ತಂದ್ರೆ ಅವಾಗೆ ಒಂದು ಸ್ವಲ್ಪ ತಣ್ಣೀರು ತೊಗೋರಿ. ತಣ್ಣೀರು ತೊಗೊಂಡು ಒಂದು ಸ್ವಲ್ಪ ಸ್ವಲ್ಪ ಹಾಕ್ರಿ. ಒಮ್ಮೆ ಹಾಕಿದ್ರೆ ಸೈಲಾಗಿಬಿಡ್ತದೆ. ಸ್ವಲ್ಪ ಸ್ವಲ್ಪ ಹಾಕಿ ಗಟ್ಟಿಗೆ ನಾದ್ರಿ. ಅದು ಒಂಚೂರು ಅದು ಗಟ್ಟಿ ಆಗ್ಬೇಕು ರೀ. ಈ ರೀತಿ ಗಟ್ಟಿ ನಾದ್ಬೇಕು ನೋಡಿರಿ, ಹಿಂಗೆ ಇರ್ಬೇಕು ನೋಡಿರಿ. ಇಲ್ಲಿ ತೋರಿಸ್ಲಿತ್ನೆಲ್ಲ, ಈ ಥರ ಗಟ್ಟಿ ಇರಬೇಕು. ಬೇಕಂದ್ರೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಮಿದ್ಕೊಂಬರ್ರಿ, ಮಿದ್ಕೊಳಿಕ್ಕೆ ಬರ್ತದೆ ರೀ ಆ ಉಳ್ಳಿ ಹಾಕೊಳ್ಳೋ ಮುಂದೆ. ಈಗ ಗ್ಯಾಸ್ ಮೇಲೆ ಒಂದು ಬುಟ್ಟಿ ಇಡ್ರಿ. ಬುಟ್ಟಿ ಇಟ್ಟು ಅದ್ರಾಗ ಎಣ್ಣೆ ಹಾಕಿ ಎಣ್ಣೆ ಕಾಯ್ಲಿಕ್ಕೆ ಬಿಡಿರಿ. ಚಂದಾಗಿ ಎಣ್ಣೆ ಕಾಯುತನ ಇದೆಲ್ಲ ನಾವು ಒಂದು ಉಳ್ಳಿ ಅಷ್ಟು ತೊಗೊಂಡು ಒಂದು ಹನಿ ನೀರು ಹಚ್ಕೊಂಡು ಮಿದಿಬೇಕು ರೀ. ಅದು ಮಿದ್ದಿ ಹಿಂಗೆ ರೌಂಡ್ ಮಾಡಿ ಅದು ಚಕ್ಲಿ ಪಾತ್ರೆ ಒಳಗೆ ಹಾಕ್ಬೇಕು ರೀ. ಚಕ್ಲಿ ಪಾತ್ರೆಗೆ ಹಾಕಿ ಈ ಥರ ಮುಚ್ಚಿರಿ. ಮುಚ್ಚಿ ಹಿಂಗೆ ನಿಮ್ಗೆ ಯಾವ ಸೈಜ್ ದೊಡ್ಡ ಬೇಕಾದ್ರೆ ಸ್ವಲ್ಪ ದೊಡ್ಡ ಮಾಡ್ಕೋರಿ, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೋರಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಹಿಂಗೆ ಚಂದಾಗೆ ರೌಂಡ್ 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 ಮಾಡ್ಕೊಂಡು ಒಂದು ಏನಿಲ್ಲ ಅಂದರೂ ಒಂದು ಹತ್ತು ಹನ್ನೆರಡರ ಹಿಡಿತಾವೆ ರೀ. ನಾವು ಒಂದು ಕಿಲೋ ಮ್ಯಾಲೆ ಎಣ್ಣೆ ಹಾಕೀನಿ ರೀ, ಒಂದು ಹತ್ತು ಹನ್ನೆರಡು ಹಿಡಿತಾವೆ. ಒಮ್ಮೆ ಮಾಡಿ ಇಟ್ಕೊಂಡ್ಬಿಡುದ್ರಿ ಅದು ಎಣ್ಣೆ ಕಾಯುತನ. ಈಗ ನೋ ಈಗ ಬಿಸಿನೀರು ಎಸ್ರು ಹಾಕ್ಕೊಂಡಿವಲ್ಲ ರೀ, ಅದ್ರ ಸಲುವಾಗಿ ಹಿಂಗೆ ಕಟ್ಟಾಗಲ್ಲ. ಅದು ಎಸ್ರು ಹಾಕೊಳ್ಳಿಲ್ಲ ಅಂದ್ರೆ ಹಿಂಗೆ ತಿರುವುದ್ರಾಗ ಒಂದೊಂದು ಸರಿ ಮುರಿತಾವೆ ರೀ ಅವು. ಮುರಿದ್ಕೊಂಡೆ ಚಕ್ಲಿ ಎಲ್ಲ ಬುಕುಣ್ ಬುಕುಣಿ ಆಗ್ತಾವೆ. ಅದ್ರ ಸಲುವಾಗಿ ಈಗ ನೋಡಿರಿ ಇಷ್ಟು ಒಟ್ಟ ಕಟ್ಟಾಗೋದಿಲ್ಲ ಈಗ ಈ ಥರ ಮಾಡಿದ್ರೆ. ಈಗ ಇವೆಲ್ಲ ಮಾಡಿಕೊಂಡು ಈಗ ಎಣ್ಣೆ ಕಾಯ್ದದ ನೋಡಿರಿ, ಒಂದು ಚೂರೇ ಒಂದು ಸ್ವಲ್ಪ ಒಗದು ನೋಡಿರಿ ಅದ್ರೊಳಗೆ ಹಿಟ್ಟು. ಅದು ಒಮ್ಮೆ ತಳಕ್ಕೆ ಹೋಗಿ ಮ್ಯಾಲೆ ಬತ್ತಂದ್ರೆ ಎಣ್ಣೆ ಕಾಯ್ದಂಗೆ ಅದ್ರಿ. ಅದು ಕಾಯ್ದಿದ್ದ ಎಣ್ಣೆಯಾಗ ಈಗ ಒಂದು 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 ಚಕ್ಲಿ ಬಿಡಿರಿ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೆಲ್ಲ ಎಣ್ಣೆ ಬಿಡಿರಿ. ನೀವು ಸ್ವಲ್ಪ ಎಣ್ಣೆ ಹಾಕಿ ಮಾಡ್ಲಿತ್ತಿದ್ದಂದ್ರೆ ನೀವು ನಾಲ್ಕು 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 ನಾಲ್ಕೇ ಕರ್ಕೋರಿ. ಇಲ್ಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಭಾಳಷ್ಟು ಚಕ್ಲಿ ಬಿಟ್ರಂದ್ರೆ ಅವು ಚಂದ ಬೇಯೋದಿಲ್ಲ ರೀ, ಅವು ಕಟ್ಟಿ ಕಟ್ಟಿ ಆಗೋದಿಲ್ಲ ಅವು. ಅದ್ರ ಸಲುವಾಗಿ ಸ್ ಬ ಸ್ವಲ್ಪ ಎಣ್ಣೆ ಹಾಕಿದ್ರಂದ್ರೆ ಒಂದು ನಾಲ್ಕು ನಾಲ್ಕೇ ಬಿಟ್ಕೊಂಡು ಮಾಡ್ಕೋರಿ. ನೀವು ಭಾಳಷ್ಟು ಎಣ್ಣೆ ಹಾಕಿದ್ರಂದ್ರೆ ಒಮ್ಮೆ ಈ ರೀತಿ ಮಾಡಿಕೊಂಡು ಹತ್ತು ಹನ್ನೆರಡು ಹತ್ತು ಹನ್ನೆರಡು ಹಾಕಿ ಕರ್ಕೋರಿ.
ಈಗ ನೋಡ್ರಿ, ಈ ಥರ ಕೆಂಪಾಗ್ಬೇಕು. ಕೆಂಪಾಗಿಂದ ಹೊಳಸ್ಬೇಕು. ಅರ್ಧಂಬರ್ಧ ಹಾಗೆ ಹೊಳಸ್ತೇವಂದ್ರೆ ಅವು ಮುರಿದು ಬಿಡ್ತಾವೆ, ಹಸಿ ಬಿಸಿ ಆತಾವ. ಅದ್ರ ಸಲುವಾಗಿ ಪೂರಾ ಕೆಂಪಾಗುತನ ಬಿಡ್ಬೇಕ್ರಿ. ಅದು ಹಸಿ ಹಿಟ್ಟಿರ್ತದೆ, ಅದ್ರ ಸಲುವಾಗಿ ಸ್ವಲ್ಪ ಭಾಳ ತನಕ ಬಿಡ್ಬೇಕು. ಅದು ಬಿಟ್ಟಿಂದ ಹಿಂಗೆ ಹೊಳ್ಳಿಸಿ ಹಾಕ್ಬೇಕು. ಈ ಕಲರ್ ಬಂದ ಕೂಡಲೇ ಹೊಳ್ಳಿಸಿ ಹಾಕ್ಬೇಕು. ಹೊಳ್ಳಿಸಿ ಹಾಕಿ ಮತ್ತೊಂದು ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ. ಅದು ಅವೆಲ್ಲ ಕುರುಕುರು ಆಗ್ಬೇಕು ರೀ. ಒಂದು ಸ್ವಲ್ಪ ಅವಡ ಸಡ ತೆಗ್ದೇವಂದ್ರೆ ಮೆತ್ತಗೆ ಒಡೆದು ಬಿಡ್ತಾವೆ ರೀ. ಯಾಕೋ ಮೆತ್ತಗದು ಅದ್ರಾಗ ಹಿಟ್ಟು ಮಾಡೋದ್ರಾಗ ಏನೂ ಸಂಶಯ ಇರಲ್ಲ ರೀ. ಈಗ ನಾವು ಜಲ್ದಿ ತೆಗೆದು ಹಾಕೋದ್ರಾಗೂ ಇರ್ತದೆ ರೀ. ಅವು ಜಲ್ದಿ ತೆಗ್ದೇವು ಅಂದ್ರೆ ಮೆತ್ತಗೆ ಒಡೆದು ಬಿಡ್ತಾವೆ ರೀ ಅವು. ಹಿಂಗೆ ಈ ರೀತಿ ಎಲ್ಲ ಚಂದ ಗೋಲ್ಡನ್ ಕಲರ್ ಆಗಿಂದ ಒಂದು ಚಾಣಿ ತೊಗೊಂಡು ಅದ್ರಾಗೆಲ್ಲ ಎಣ್ಣೆ ಜಾನ್ಸಿ ತಕ್ಕೋರಿ. ಈಗ ಹಬ್ಬಕ್ಕೆ ಕುರುಮ್ ಕುರುಮ್ ಚಕ್ಲಿ ತಿನ್ಲಿಕ್ಕೆ ರೆಡಿ. ಚಕ್ಲಿ ನೀವು ಸ್ವಲ್ಪ ಆರಿಂದ ಡಬ್ಬ ತುಂಬಿಡ್ರಿ. ಇಲ್ಲಿಲ್ಲ ಅಂದ್ರೆ ಹೊರಗಿಟ್ರಿ ಅಂದ್ರೆ ಈ ಅವಕ್ಕೆ ಮೆತ್ತಗಾಗಿ ಬಿಡ್ತಾವೆ. ಬಿಸಿಯೂನು ತುಂಬಿಡಬೇಡ್ರಿ, ಪೂರಾ ಆರಿಂದೇ ತುಂಬಿಡ್ರಿ. ಒಂದು ತಿಂಗಳ ತನಕ ಇಟ್ಟರು ನೀವು ಅವು ಏನೂ ಆಗಲ್ಲ ರೀ. ಹೆಂಗೆ ಕುರ್ಕುರು ಇರ್ತಾವೆ ಅಷ್ಟೇ ಕುರ್ಕುರು ಇರ್ತಾವೆ. ನೀವು ಒಂದು ತಿಂಗಳು ಬಿಟ್ಟು ನೋಡಿದ್ರು ಹಾಗೆ ಇರ್ತಾವೆ ರೀ ಅವು.